ಡ್ರೋನ್ ಪ್ರತಾಪ್ ನಮ್ಮ ಹುಡ್ಗ, ಆತ ಎಲ್ಲೇ ಬೇರೆ ಕಡೆ ಕೆಲಸ ಮಾಡಿದ್ರು ಕೂಡ ನಮ್ಮ ಒಂದು ಸುಪರ್ದಿಯಲ್ಲೇ ಕೂಡ ಇರ್ತಾನೆ. ಯಾಕಂದ್ರೆ ಮುಂಚೆ ಆತ ನಮ್ಮ ಒಂದು ಮಾಜಿ ಕಂಟೆಸ್ಟೆಂಟ್ ಅಂತ ಯಾವತ್ತೂ ಕೂಡ ನಾವು ಮರೆಯೋದಿಲ್ಲ. ಆ ಯಾವುದೇ ರೀತಿಯ ಒಂದು ಸಪೋರ್ಟ್ ಇದ್ರೂ ಕೂಡ ನಮ್ಮ ಕಡೆಯಿಂದ ಮಾಡ್ಕೊಡ್ತೀವಿ ಅನ್ನುವಂಥ ಮಾತನ್ನ ಸುದೀಪ್ ಸರ್ ಕೂಡ ಬಿಗ್ ಬಾಸ್ ವೇದಿಕೆ ಮೇಲೆ ಕೂಡ ತಿಳಿಸಿರ್ತಾರೆ. ಅಂದರೆ ರಕ್ಷಕ್ಕೆ ಬೈಯುವಂಥ ಟೈಮ್ನಲ್ಲಿ ಮತ್ತೆ ಇಶಾನಿಗೆ ಬೈಯುವಂಥ ಟೈಮ್ನಲ್ಲಿ. ಸೊ ಈಗಲೂ ಕೂಡ ಅದೇ ಒಂದು ಮಾತನ್ನು ಕೂಡ ಇಟ್ಕೊಂಡಿದ್ದಾರೆ. Prathap ಅವರೊಟ್ಟಿಗೆ ಉತ್ತಮವಾಗಿ ಮಾತನಾಡಿದ್ರು ಬಿಗ್ ಬಾಸ್ ಮನೇಲಿ ಇದ್ದಂಥ ಟೈಮ್ನಲ್ಲಿ ಸುದೀಪ್ ಸರ್ ಅವರು. ಬಿಗ್ ಬಾಸ್ ಇದು ಸೀಸನ್ ಬರ್ತೈತಲ್ಲ ಒಂದು ಟೈಮ್ನಲ್ಲಿ, ಈಗಲೂ ಕೂಡ ಅದೇ ಒಂದು ರೀತಿಯಲ್ಲಿ ನಂಟು. ಸುದೀಪ್ ಸರ್ ಅಂದ್ರೆ ಡ್ರೋನ್ ಪ್ರತಾಪ್ಗೆ ಒಂದು ತುಂಬಾನೇ ಇಷ್ಟವಾದಂಥ ವ್ಯಕ್ತಿ ಆಗ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಬಹಳಷ್ಟು ರೀತಿಯಲ್ಲಿ ಸುದೀಪ್ ಸರ್ ಅವರು ಹೆಲ್ಪ್ ಅನ್ನ ಮಾಡಿದ್ರು, ಜೊತೆಗೆ ಒಂದು ಮೋಟಿವೇಟ್ ಮಾಡಿದ್ರು. Prathap ಅವರು ಇಷ್ಟರ ಮಟ್ಟಿಗೆ ಬೆಳೆಯಲು ಒಂದು ಮುಖ್ಯವಾದಂಥ ಕಾರಣ 99% ಸುದೀಪ್ ಅವರೇ ಕಾರಣ. ಇನ್ನು 1% ಮಾತ್ರ Prathap ಅವರ ಒಂದು ಎಫರ್ಟ್ ಅಂತ ಹೇಳ್ಬೇಕು. ಯಾಕಂದ್ರೆ ಅವರು Prathap ಅವರು ಕಂಪ್ಲೀಟ್ ಆಗಿ ಮಂಕಾಗಿ ಹೋಗಿರ್ತಾರೆ. ಆಗ Prathap ಅವರನ್ನ ಎಬ್ಬಿಸಿದ್ದು ಒಂದು ಸುದೀಪ್ ಸರ್ ಅವರೇ. ಸುದೀಪ್ ಸರ್ ಅವರ ಒಂದು ಮಾತುಗಳು ಇದೆಯಲ್ಲ, ನೇರ ನುಡಿ ಇದೆಯಲ್ಲ, ಅದು ತುಂಬಾ ಇಂಪ್ಯಾಕ್ಟ್ ಅನ್ನ ಬೀರ್ತು. ವರ್ತೂರ್ ಅವರ ಮೇಲೂ ಕೂಡ ಅಷ್ಟೇ, ನಂತರ Prathap ಅವರ ಮೇಲೂ ಕೂಡ ಅಷ್ಟೇ. ಹೀಗಾಗಿ Prathap ಅವರಿಗೆ ಒಂದು ದೊಡ್ಡ ರೀತಿಯಲ್ಲಿ ಯಶಸ್ವಿ ಯಾರಪ್ಪ ಅಂದ್ರೆ ಸುದೀಪ್ ಸರ್ ಅವರೇ.